ಹಾಯ್ ಹಲೋ ಎಲ್ರಿಗೂ, welcome back to my channel. ನಾವು ಈಗ ಹೊರಟಿರೋದು ಮಂತ್ರಾಲಯಕ್ಕೆ. ನಾನು ಹೋದ ವ್ಲಾಗಲ್ಲೇ ಹೇಳಿದ್ದೆ, ಆಯುಧ ಪೂಜೆ ವ್ಲಾಗಲ್ಲೇ ನಾವು ಮಂತ್ರಾಲಯಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಅದೇ ರೀತಿಯೇ ಗುರುವಾರ ಸಾಯಂಕಾಲ ಒಂದು 4 ಗಂಟೆ ಹೊತ್ತಲ್ಲಿ ಎಲ್ಲರೂ ಬಂದರು. ಸೊ ಕಾರ್ಗೆಲ್ಲ ಪೂಜೆ ಮಾಡಿಕೊಂಡು ಹೊರಟ್ವಿ. ನಾವು ಹೋದ ವರ್ಷದಲ್ಲೇ 2 ಸಾರಿ ಹೋಗಿದ್ವಿ. ಇದು ಮೂರನೇ ಯಾತ್ರೆ ಆಗಿದೆ ನಮ್ಮದು ಮಂತ್ರಾಲಯಕ್ಕೆ. ಎಲ್ಲರೂ ಊಟ ಮಾಡೋಕ್ಕೆ ಹೋದರು. ರಿಷಿ ಮಲಗಿದ್ದ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಇದ್ದೆ. ಕಾರು ಡೋರ್ ಹಾಕ್ಬಿಟ್ಟು ಹೋದರೆ ಮತ್ತೆ ಅವ್ನು ಎದ್ದು ಅಳ್ತಾನೆ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಕೂತಿದ್ದೆ. ಅವರೆಲ್ಲ ಹೋಗಿ ಊಟ ಮಾಡ್ತಾಯಿದ್ರು. ನನಗೂ ಅಲ್ಲೇ ಊಟ ತೊಗೊಂಬಂದು ಕೊಟ್ಟರು, ಊಟ ಮಾಡ್ಕೊಂಡ್ವಿ. ನಾವಿದ್ದಿದ್ದ ಪ್ಲೇಸ್ ಬಂದು ಆಂಧ್ರ. ಆಂಧ್ರದಲ್ಲಿ ಅಷ್ಟೊಂದು ಊಟಗಳು ಅಷ್ಟು ಚೆನ್ನಾಗಿರಲ್ಲ, ಅಂದರೂ ತಿನ್ನಬೇಕಲ್ವ ಅಂತ ಹೇಳ್ಬಿಟ್ಟು ತಿಂದ್ವಿ. ಮಕ್ಕಳು ಕೂಡ ಹೊಟ್ಟೆ ಹಸಿತಾಯಿತು ಅಂತ ಹೇಳ್ಬಿಟ್ಟು ಅವ್ರಿಗೂ ಕೊಡಿಸ್ಬಿಟ್ವಿ. ನಮ್ಮ ಮೋಹಿತ್ ತುಂಬ ವಾಮಿಟ್ಟು, ನಿಮ್ಗೆ ಗೊತ್ತಿರಬೇಕು. ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಅದೇ ಥರನೇ ವಾಮಿಟ್ ಮಾಡಿದ್ದ. ಸೊ ಅದಕ್ಕೆ ಅವ್ನಿಗೆ ಸ್ವಲ್ಪ ಲೈಟಾಗಿ ಊಟ ಮಾಡಿಸ್ಕೊಂಡು ಕರ್ಕೊಂಡು ಹೋದ್ವಿ. ಅಜ್ಜಿದಿರು ಯಾರೂ ಕೂಡ ಮಂತ್ರಾಲಯ ನೋಡಿರಲಿಲ್ಲ. ಸೊ ಅದೇ ಹಾಗಾಗಿ ನಮ್ಮ ಅತ್ತೆ ಮತ್ತು ನಮ್ಮ ಅಜ್ಜಿನೆಲ್ಲರನ್ನೂ ಕರ್ಕೊಂಡು ಹೋದ್ವಿ. ಇದು ನನ್ನ ತಂಗಿ ಮಾಡ್ತಾಯಿರೋದು. ಸೊ ಅದಕ್ಕೆ ನಾನು ಹಾಯ್ ಅಂತ ಹೇಳ್ತಾ ಇದ್ದೆ, ಅವಳು ನಗ್ತಾ ಕೂತಿದ್ಲು ನಾನು ಹಾಯ್ ಮಾಡ್ತಾ ಇದ್ದಕ್ಕೆ. ಅದಾದಮೇಲೆ ರಿಷಿ ಕೈಲೂ ಕೂಡ ಹಾಯ್ ಮಾಡಿಸಿದ್ವಿ. ರಿಷಿ ಹಾಯ್ ಮಾಡ್ತಾ ಇದ್ದಾನೆ. ಚೆನ್ನಾಗಿತ್ತು. ಎಲ್ಲರೂ ಈ ಥರ ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಆ ಥರನೇ ಅಂದ್ಕೊಂಡು ಹೇಳಿ ಪ್ಲ್ಯಾನ್ ಇರಲಿಲ್ಲ. ಸೊ ರಜಾ ಬಂತಲ್ಲ, ರಜದಲ್ಲೇ ಪ್ಲ್ಯಾನ್ ಇದ್ದಿದ್ದು. ನಾವು ಬಸ್ಸಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ದು. ಮನು ನಾನು ಬರ್ತೀನಿ ಅಕ್ಕ ಅಂತ ಹೇಳ್ದ. ಸೊ ಹಾಗಾಗಿ ನಾವೆಲ್ಲರೂ ಒಂದೇ ಸರಿ ಹೊರಟ್ವಿ. ಇನ್ನು ಅಜ್ಜಿದಿರಿದ್ರಲ್ವ, ಸೊ ಹಾಗಾಗಿ ಎಲ್ಲರೂ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು. ಇಲ್ಲ, ಒಂದೇ ಸಮತಟ್ಟಾಗಿದೆ. ಅದಾಯಿತು. ಬಂದ್ವಿ ಮಂತ್ರಾಲಯಕ್ಕೆ. ಬಂದು ಇನ್ನು ರೂಮ್ ಬೇಕಿತ್ತು, ರೂಮ್ ಹುಡುಕ್ತಾ ಇದ್ವಿ. ಅಂದರೂ ಒಂದು ಸಿಕ್ತು, ಹಾಲ್ ಥರ ನೋಡಿದ್ವಿ. ಬಟ್ ಹಾಲು ಅಷ್ಟೊಂದು ಚೆನ್ನಾಗಿರಲಿಲ್ಲ, ತುಂಬ ಸೊಳ್ಳೆಗಳೆಲ್ಲ ಇದ್ದವು ಅಂತ ಹೇಳ್ಬಿಟ್ಟು ಅವ್ರು ಅದನ್ನು ಮಾಡಿಲ್ಲ. ಚೆನ್ನಾಗಿರೋದೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮಗೆ ಮೇಯ್ನು ವಾಟರ್ ಬೇಕಿತ್ತು. ಸೊ ಹಾಗಾಗಿ ಬಿಸಿನೀರೇ ಬೇಕಿತ್ತು, ಮಕ್ಕಳಾರು ತಣ್ಣೀರಲ್ಲಿ ಮಾಡ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ರೂಮ್ ಮಾಡಿ ಮಲಗಿ ಎದ್ದು ಆಲ್ರೆಡಿ ರೆಡಿಯಾಗಿ ಆಗ್ತಾಯಿದ್ದೀವಿ. ಸ್ನಾನ ಎಲ್ಲ ಮುಗ್ದಿತ್ತು. ಸೊ ರೆಡಿ ಆಗ್ತಾಯಿದ್ವಿ. ನನ್ನ ತಂಗಿನೂ ರೆಡಿ ಆಗಿದ್ಲು, ನಾನು ರೆಡಿ ಆಗಿದ್ದೆ. ಇಬ್ಬರು ಒಂದೇ ಥರ ಉಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೀರೆ ಒಂದೇ ಥರನೇ ತೊಗೊಂಬಂದಿದ್ವಿ. ಅವಳು ಫೋನ್ ಮಾಡಿ ಹೇಳಿದ್ಲು, ನಾನು ನಿನ್ನ ಹತ್ರ ಇದೆ ಅದು ಎತ್ಕೊ ಅಂತ ಹೇಳಿ. ಸೊ ಹಾಗಾಗಿ ಇಬ್ಬರು ಒಂದೇ ಥರನೇ ಸೀರೆ ಉಟ್ಕೊಂಡು ರೆಡಿ ಆದ್ವಿ. ರೆಡಿಯಾಗಿ ಇನ್ನು ದೇವ್ರ ದರ್ಶನ ಮಾಡೋದೊಂದೇ ಬಾಕಿ ಇದ್ದಿದ್ದು. ಸೊ ಹೋಗಿ ದೇವ್ರ ದರ್ಶನ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹೊರಟ್ವಿ. ನಮ್ಮ ಅಜ್ಜಿಗೆ ಅಷ್ಟಾಗಿ ಅಂದರೆ ಗೊತ್ತಿರಲಿಲ್ಲ ಮಂತ್ರಾಲಯಕ್ಕೆ. ನಾನು ಅಂದ್ಕೊಂಡಿದ್ದೆ, ನಮ್ಮ ಅಜ್ಜಿ ತುಂಬ ಸೀರಿಯಸ್ ಆಗಿ ಹುಷಾರು ತಪ್ಪಿಬಿಟ್ಟಿದ್ರು. ಆವಾಗಲೇ ಅಂದ್ಕೊಂಡಿದ್ವಿ ಮಂತ್ರಾಲಯಕ್ಕೆ ಅಜ್ಜಿನ ಕರ್ಕೊಂಡು ಹೋಗಬೇಕು ಅಂತ. ಬಟ್ ಇಷ್ಟು ಬೇಗ ಆಗುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ತುಂಬ ಬೇಗನೆ ನಮ್ಮ ಅಜ್ಜಿನ ಕರ್ಕೊಂಡು ಹೋಗಿದ್ದೀವಿ. ಅಂದರೆ ಆಗುತ್ತಾ ಆಗಲ್ವಾ, ಯಾವಾಗ ಕರ್ಕೊಂಡು ಹೋಗೋದು, ನಾವು ಹೋಗ್ಬಿಟ್ಟು ಬರೋಣ ಅನ್ನೋದೇ ಪ್ಲ್ಯಾನ್ ಇದ್ದಿದ್ದು.
ಯಾವಾಗಾದರೂ ಹೋಗೋಣ ಬಿಡು ಅಂತಲೇ ಅಂದ್ಕೊಂಡಿದ್ದಿದ್ದು ಅಜ್ಜಿನ ಕರ್ಕೊಂಡು. ಬಟ್ ಇಷ್ಟು ಬೇಗ ದೇವರು ರಾಯರು ಕರ್ಸ್ಕೊತಾನೆ ಅಂತಲೇ ಅಂದ್ಕೊಂಡಿರಲಿಲ್ಲ ನಾವು. ಅಜ್ಜಿನ ಅದರಲ್ಲಿ ಅಜ್ಜಿನ, ನಮ್ಮ ಅಮ್ಮನ್ನ, ನಮ್ಮ ಅತ್ತೆನ ಎಲ್ಲರೂ ಬೇಗ ಹೋಗ್ತೀವಿ ಅಂತ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಅವ್ರಾಗ ಅವರೇ ಕರೆಸ್ಕೊಂಡ್ರು ಅಂತ ಅಂದ್ಕೊಳ್ಳಿ. ಸೊ ಹಾಗಾಗಿ ಹೊರಟ್ವಿ. ತುಂಬಾ ರಶ್ ಇತ್ತು. ಏಕಾದಶಿ ನಾವು ಹೋಗಿದ್ದು ಶುಕ್ರವಾರ ಏಕಾದಶಿ ಇದ್ದಿದ್ದು. ಸೊ ಶುಕ್ರವಾರ ನಮಗೆ ದರ್ಶನ, ರಾಯರ ದರ್ಶನ ಆಗಿದ್ದು. ನಾನು ಅಂದ್ಕೊಂಡಿದ್ದಿದ್ದು ಮೂರನೇ ಸರಿ ನನಗೆ ಏಕಾದಶಿನೇ ಬೇಕು, ನಾನು ಏಕಾದಶಿ ದರ್ಶನನೇ ಮಾಡಬೇಕು ಅನ್ನೋದೇ ನನ್ನ ತಲೆಯಲ್ಲಿ ಇದ್ದಿದ್ದು. ಬಟ್ ರಾಯರು ಅದನ್ನೇ ತಥಾಸ್ತು ಅಂತ ಹೇಳ್ಬಿಟ್ಟು ನನಗೆ ಕೊಟ್ಟರು. ಸೊ ನಾವು ಹೋದ್ವಿ, ರಾಯರ ದರ್ಶನನೂ ಮುಗೀತು. ಆದರೆ ರಶ್ಶು ಸಿಕ್ಕಾಪಟ್ಟೆ ಇತ್ತು. ಏಕಾದಶಿ ಟೈಮಲ್ಲಿ ಊಟ ಇರಲ್ಲ, ಅಕ್ಷತೆ ಇರಲ್ಲ, ಏನೂ ಇರಲ್ಲ ಅಂದ್ರೂ ರಾಯರನ್ನ ಅವತ್ತು ನೋಡಬೇಕಿತ್ತು ಅನ್ನೋ ಆಸೆಲೇ ಜನಗಳಂತೂ ತುಂಬಾ ಇದ್ದರು. ಹೇಳೋಕ್ಕಾಗಲ್ಲ ನೋಡಿ, ಅಲ್ಲಿ ನೀವೇ ನೋಡ್ತಾ ಇರ್ಬೋದು, ತುಂಬಾ ರಶ್ ಇತ್ತು. ಪಂಚಮುಖಿಲೂ ರಶ್ ಇತ್ತು, ಮತ್ತು ಎಲ್ಲ ಕಡೆ ಸಿಕ್ಕಾಪಟ್ಟೆ ರಶ್ ಇತ್ತು. ಬಿಸಿಲಂತೂ ಹೆವಿ ಬಿಸಿಲು, ತಲೆ ಸಿಡ್ದೋಗ್ತಾಯಿತ್ತು ನನಗಂತೂ. ಅಂದರೂ ಒಂದು ಎರಡು ಮೂರು ವೀಡಿಯೋಗಳೇ ಮಾಡಿಲ್ಲ ನಾನು. ಅದಾದಮೇಲೆ ಅಜ್ಜಿ ನದಿ ನೋಡಿರಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋದ್ವಿ, ತುಂಗಭದ್ರಾ ನದಿಗೆ ಕರ್ಕೊಂಡು ಹೋದ್ವಿ. ಅಲ್ಲೂ ಎಲ್ಲ ತೋರಿಸ್ಬಿಟ್ಟು ಎಲ್ಲರೂ ಕಬ್ಬಿನ ಜ್ಯೂಸ್ ಸ್ವಲ್ಪ ಜನ ತಗೊಂಡ್ರು. ಅದಾದಮೇಲೆ ಸೋಡಾ ಸ್ವಲ್ಪ ಜನ ತಗೊಂಡ್ರು. ಇದಾದಮೇಲೆ ಎಲ್ಲ ಮತ್ತೆ ಹೊರಟ್ವಿ. ಪಂಚಮುಖಿಗೆ ಹೋಗಬೇಕಾಗಿತ್ತು, ಪಂಚಮುಖಿ ಬಿಚ್ಚಾಲೆಗೆಲ್ಲ ಹೋಗ್ಬೇಕಾಗಿತ್ತು. ಸೊ ಅದಕ್ಕೆ ಹೊರಡ್ತಿದ್ದೀವಿ. ಅಯ್ಯೋ ಸಿಕ್ಕಾಪಟ್ಟೆ ರಶ್ಶು, ಕಾರ್ಗಳು ಮತ್ತು ಎಲ್ಲ ರೋಡೇ ಸ್ವಲ್ಪ ಜಾಮ್ ಟೈಪ್ ಥರ ಎಲ್ಲ ಆಗಿತ್ತು. ಹೊರಟ್ವಿ. ಅಂದ್ರೂ ಏನೋ ಬಿಟ್ಟೋಗೋಕೆ ಮನಸ್ಸೇ ಬರ್ತಾ ಇರಲಿಲ್ಲ. ಯಾವಾಗಲೂ ನನಗೆ ಬಂದಾಗೆಲ್ಲ ಇದೇ ಥರನೇ ಫೀಲಿಂಗ್ ಆಗುತ್ತೆ. ಎಲ್ರಿಗೂ ಇದೇ ಥರ ಆಗಬಹುದು, ಬಟ್ ನನಗೆ ಇದೇ ಥರನೇ ಯಾವಾಗ್ಲೂ. ಒನ್ ನೈಟ್ ಅಂದರೆ ಎರಡನೇ ಸತಿ ಬಂದಾಗ ನಾವು ಇಲ್ಲಿರಲೇಬೇಕು ಅಂತ ಬಂದು 2 ದಿನ ಇದ್ದು ಹೋಗಿದ್ದೀವಿ. ಸೊ ಹಾಗಾಗಿ ಸ್ವಲ್ಪ ಎಲ್ಲ ಗೊತ್ತಿರೋದ್ರಿಂದ ನಂಗೆ ಹೋಗೋಕ್ಕೆ ಮನ್ಸು ಬರ್ತಾ ಇರಲಿಲ್ಲ. ಅಂದರೂ ಹೋಗಲೇಬೇಕಲ್ವಾ, ಇನ್ನು ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಬೇಗ ದರ್ಶನ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕರ್ಕೊಂಡು ಬೇಗ ಬಂದಿದ್ವಿ. ಸೊ ಹಾಗಾಗಿ ಇನ್ನು ಹೊರಟ್ವಿ. ಹೊರಟು ಇನ್ನು ಪಂಚಮುಖಿ ಆಂಜನೇಯನ ದೇವಸ್ಥಾನ ಮತ್ತು ಬಿಚ್ಚಾಲೆ ಅವೆರಡು ನೋಡೋದು ಬಾಕಿ ಇತ್ತು. ಅಲ್ಲಿ ಹೋದ್ವಿ. ಅಂದರೂ ಒಂದು ಎರಡು ಮೂರು ಕ್ಲಿಪ್ಪಿಂಗ್ಸ್ ಎಲ್ಲ ಸ್ವಲ್ಪ ಎಲ್ಲೆಲ್ಲೋ ಸ್ವಲ್ಪ ವೀಡಿಯೋಗಳು ಮಾಡಿಲ್ಲ, ಯಾಕೆಂದರೆ ನಂಗೆ ಆ ಬಿಸಿಲಿಗೆ ಸ್ವಲ್ಪ ತಲೆನೋವು, ಸಿಕ್ಕಾಪಟ್ಟೆ ತಲೆನೋವು ಬಂದುಬಿಟ್ಟಿತ್ತು. ಹಾಗಾಗಿ ನಾನು ಮಾಡೋದಕ್ಕಾಗಿಲ್ಲ. ತುಂಬ ಸೆಕೆ. ನಮ್ಮ ಮನೆಯವರಂತೂ ಬನೀನಲ್ಲೇ ಇದ್ದಾರೆ, ಶರ್ಟ್ ಹಾಕೇ ಇಲ್ಲ, ಸುಮ್ಮನೆ ಹೆಗಲ ಮೇಲೆ ಹಾಕ್ಕೊಂಡು ಓಡಾಡ್ತಾಯಿದ್ರು ಅಷ್ಟೇ. ಅಲ್ಲಿ ಹಾಕಿ ಕಾರಲ್ಲಿ ಹಾಕಿರ್ತಾರೆ, ಇಲ್ಲಾಂದರೆ ಸುಮ್ಮನೆ ಹೆಗಲ ಮೇಲೆ ಹಾಕ್ಕೊಂಡಿರ್ತಾರೆ. ತುಂಬ ವಿಪರೀತ ಸೆಕೆ. ನೋಡಿ ಬಿಚ್ಚಾಲೆಗೆ ಬಂದ್ವಿ, ಇಲ್ಲೂ ಕೂಡ ಸಿಕ್ಕಾಪಟ್ಟೆ ರಶ್ ಇದೆ. ಜನಗಳಂತೂ ಎಲ್ಲೂ ಆ ಬಿಸಿಲು ತಡೆಯೋಕ್ಕೆ ಆಯ್ತಾಯಿಲ್ಲ ನನ್ನ ಕೈಯಲ್ಲಿ. ಆಮೇಲೆ ತುಂಗಭದ್ರಾ ನದಿ ನೋಡಿ ಎಷ್ಟು ಜೋರಾಗಿ ಹೋಗ್ತಿದೆ ಅಂತಂದರೆ ಸಿಕ್ಕಾಪಟ್ಟೆ ಜೋರಾಗಿ ಹೋಗ್ತಿದೆ.
ತುಂಬಾ ರಶ್ ಇತ್ತು, ಹೇಳೋದಕ್ಕಾಗಲ್ಲ. ನಾವು ಹೋದ ಸತಿ ಬಂದಿದ್ದಾಗ ಕೆಳಗಡೆವರೆಗೂ ಇಳಿದಿದ್ವಿ, ಅಲ್ಲೆಲ್ಲ ಹೋಗಿ ನಿಂತ್ಕೊಂಡು ಬಂದಿದ್ವಿ. ಈ ಸತಿ ನಾವು ನೀರು ತುಂಗಭದ್ರೆ ಆ ನೀರಲ್ಲಿ ನಾವು ಸ್ನಾನ ಮಾಡೋಕ್ಕಾಗಿಲ್ಲ. ಆದರೂ ನಾವು ಹೋಗಿ ರೂಮಲ್ಲಿ ಮಾಡಿದ್ದಿದ್ದು ನೀರು ಇದೇ ಸ್ವಲ್ಪ ಇದನ್ನೇ, ಅಂದರೆ ಅಲ್ಲಿ ಹೊಳೆಯಿಂದ ಪಂಪ್ ಮಾಡಿಕೊಂಡು ಹಾಕಿ ಬಿಡ್ತಾಯಿದ್ರು ಅಂತ ಅಂದ್ಕೊತೀವಿ. ಯಾಕಂದರೆ ಅದೇ ಥರನೇ ನೀರಿದ್ದಿದ್ದು. ಸೊ ಅದಕ್ಕೆ ಹೋದ್ವಿ, ಎಲ್ಲ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಅಲ್ಲಿ ನಮ್ಮ ಮನೆಯವರೆಲ್ಲ ಮುಂದೆ ಎಲ್ಲ ಹೋಗ್ಬಿಟ್ಟಿದ್ರು, ನನ್ನ ತಂಗಿ ಎಲ್ಲನೂ ಫಸ್ಟೇ ಹೋಗ್ಬಿಟ್ಟಿದ್ರು. ನಾನು ಸ್ವಲ್ಪ ವೀಡಿಯೋಗೋಸ್ಕರ ಹಿಂದೆ ನಿಧಾನಕ್ಕೆ ಬರ್ತಾಯಿದ್ದೆ. ನನ್ನ ಮಕ್ಕಳು ನನ್ನ ಜೊತೆನೇ ಇರ್ತಾಯಿದ್ರು, ಅವ್ರು ನನ್ನನ್ನು ಬಿಟ್ಟು ಮುಂದೆ ಹೋಗ್ತಾಯಿರ್ಲಿಲ್ಲ.
ಆ ವೃಕ್ಷಕ್ಕೆ ನಮಗೆ ತೂಕಿ ಹಾಕ್ತಾರೆ ಮಕ್ಕಳು ತಂದಿರ್ತಕ್ಕಂಥ ಅಕ್ಕಿ ಮತ್ತು ಬೇಳೆ. ಆಮೇಲೆ ಅಪರ್ಣಾಥರು ಏನ್ ಮಾಡ್ತಾರೆ ಅಂದ್ರೆ ನರಸಿಂಹಸ್ವಾಮಿ ತರ ಪೂಜೆ ಅಭಿಷೇಕ ಮಾಡಿ. ಇಲ್ಲಿ ಆಂಜನೇಯ ಸ್ವಾಮಿ ಕಾಣ್ತಾ ಇದೆಯಾ? ಇದೇ ಆಂಜನೇಯ ಸ್ವಾಮಿ ಅಪರ್ಣಾಥರ ಪೂಜೆ ಮಾಡಿ ಅಭಿಷೇಕ ಮಾಡ್ತಾರೆ. ಅಭಿಷೇಕ ಮಾಡಿರ್ತಕ್ಕಂಥ ತೀರ್ಥ ಅಪರ್ಣಾಥರಿಗೆ ಪ್ರೋಕ್ಷಣೆ ಮಾಡ್ತಾರೆ. ಬಿಸಿ ಬಿಸಿಯಾಗಿ ಅನ್ನ ಆಗ್ತಾ ಇತ್ತು. ಆ ತಾಣಕ್ಕೆ ಭಿಕ್ಷಾಲಯ ಅಂದ್ರೆ ರಾಘವೇಂದ್ರ ಸ್ವಾಮಿ ಅವರು ಇಲ್ಲಿ ಬಂದು 13 ವರ್ಷಗಳ ಕಾಲ ಇಲ್ಲೇ ಇದ್ರು ಅಪರ್ಣಾಥರ ಜೊತೆಯಲ್ಲಿ. ಆ 13 ವರ್ಷ ಇದ್ದ ಕಾಲದಲ್ಲಿ ಈ ಬೃಂದಾವನ ಕಾಣ್ತಾ ಇದೆಯಾ? ಈ ಜಾಗದಲ್ಲಿ ಸಾಕ್ಷಾತ್ ರಾಯರ ಕೂತ್ಕೊಂಡ್ಬಿಟ್ಟು 13 ವರ್ಷಗಳ ಕಾಲ ಹೋಮ ಜಪ ತಪ ಮಾಡ್ತಕ್ಕಂಥ ಸ್ಥಳ. ಇದಕ್ಕೊಂದು ಮಾಮೂಲಿ ಜಾಗ ಅನ್ಕೋಬೇಡಿ, ತುಂಬಾ ಜಾಗೃತವಾದ ಸ್ಥಳ ಇದು. ಇದಕ್ಕೊಂದು ಏಕಶಿಲಾ ಬೃಂದಾವನ ಅಂತ ಹೇಳ್ತಾರೆ.
ಅಲ್ಲೆಲ್ಲ ಅದನ್ನ ಸ್ವಲ್ಪ ಹೊತ್ತು ನಿಂತಿದ್ವಿ. ಅದಾದಮೇಲೆ ಇಲ್ಲಿ ಬಂದ್ವಿ. ಇಲ್ಲಿ ಮೇಲ್ಗಡೆ ಬಂದು ಇಲ್ಲೂ ದೇವ್ರ ದರ್ಶನ ಮಾಡಬೇಕಾಗಿತ್ತು. ಇಲ್ಲೆಲ್ಲ ಮಾಡಿಕೊಂಡು ಹಂಗೆ ಸೈಡಲ್ಲಿ ನೋಡಿದ್ರೆ ಯೂಟ್ಯೂಬ್ ಚಾನಲ್ ಅವರು ದೀಪಿಕಾ ಅರ್ಜುನ್ ಅಂತ ಹೇಳ್ತಾರಲ್ವ, ಒಂದು ಯೂಟ್ಯೂಬ್ ಚಾನಲ್ ಇದೆ ನೋಡಿ, ಅವರು ಅಲ್ಲೇ ಇದ್ದರು. ನಾವು ಆ ಥರ ಎಲ್ಲ ಮಾತಾಡ್ಸೋಕೆ ಹೋಗಲ್ಲ, ಅದಕ್ಕೆ ಬಂದ್ಬಿಟ್ವಿ. ಅದಾದಮೇಲೆ ಪಂಚಮುಖಿಗೆ ಹೋಗಿದ್ವಿ. ಪಂಚಮುಖಿಲೂ ವಿಪರೀತ ರಶ್ಶು. ಅಲ್ಲಂತೂ ಎಳೆ ಪಾಪುನ ಎತ್ಕೊಂಡು ಕೂಡ ಬಂದ್ಬಿಟ್ಟಿದ್ರು. ಸಿಕ್ಕಾಪಟ್ಟೆ ರಶ್ ಇತ್ತು, ನಿಂತ್ಕೊಳ್ಳೋಕ್ಕೂ ಸಹಿತ ಆಗ್ತಾಯಿರಲಿಲ್ಲ, ಅಷ್ಟು ಒಂದು ಹೆಜ್ಜೆ ಇಡೋಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ರಶ್ ಇತ್ತು. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಮುಂದೆ ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.